ಸೈಟ್ ತಗೊಳ್ಳುವಾಗ ಜಮೀನ್ ಬಗ್ಗೆ ಅವೇರ್ನೆಸ್ ತಗೊಳ್ಳಿ ತಗೊಳ್ಳಿ ಅಂತ ಇದ್ದೆ. ಇವತ್ತು ವಿಡಿಯೋಲು ಅದೇ ಹೇಳ್ತಾ ಇರೋದು. ಇನ್ನೊಂದು ಇನ್ಫಾರ್ಮೇಶನ್ ಏನಪ್ಪಾ ಅಂದಾಗ, 100 ವರ್ಷ ಹಿಂದೆ ಅದು ಅರಣ್ಯ ಜಾಗ ಆಗಿತ್ತಂತೆ. ಅರಣ್ಯ ಜಾಗನ ಯಾವುದೇ ಕಾರಣಕ್ಕೂ ದಾನ ಮಾಡಬಾರ್ದು, ಬೇರೆಯವ್ರಿಗೆ ಮಾರಬಾರ್ದಂತೆ, ಅದು ಅರಣ್ಯಕ್ಕೆ ಸಂಬಂಧಪಟ್ಟದ್ದೇ ಅಂತ. ಸಿಟಿ ಲಿಮಿಟ್ ಅಲ್ಲಿ ಅರಣ್ಯ ಜಾಗ ಹೇಗೆ 100 ವರ್ಷದ ಹಳೇದೂನು ಇವತ್ತಿಗೂ ಒಂದೇ ಅಂದಾಗ ಇನ್ ನಿಮ್ ಸೈಟ್ ಎಲ್ಲ ತುಂಬಾ ಜನ ಕೇಳ್ತಾ ಇದ್ದಾರೆ, ಈ ತರ ಎಲ್ಲ ಇನ್ಫಾರ್ಮೇಶನ್ ತಿಳಿಸ್ತಾ ಇದೆಯಲ್ಲ, ನಿನಗೆ ಏನಾದ್ರೂ ಲಾಭ ಬಂದಿದ್ಯಾ ಅಥವಾ ಏನಕ್ಕೋಸ್ಕರ ಈ ವಿಡಿಯೋಗಳು ಮಾಡ್ತಾ ಇದೀಯಾ? ಸಂಡೇ ಸ್ಪೆಷಲ್ ವಿಡಿಯೋಗೆ ಸ್ವಾಗತ. ಸೊ ಸಂಡೇ ಸಂಡೇ ನನ್ಗೆ ಗೊತ್ತಿರುವ ಡಾಕ್ಯುಮೆಂಟ್ಗಳಲ್ಲಿ ಮೋಸ ಮಾಡ್ತಾರಲ್ಲ, ಹೇಗೆಲ್ಲ ಮೋಸ ಮಾಡ್ತಾರೆ ಅನ್ನೋದನ್ನ ಒಂದು ಕತೆ ರೂಪದಲ್ಲಿ ನಿಮ್ ಜೊತೆ ಹಂಚ್ಕೊಂತಾ ಇದ್ದೀನಿ. ಒಂದೆರಡು ಮೂರು ವಿಡಿಯೋಗಳು ಆಲ್ರೆಡಿ ಮಾಡಿದ್ದೀನಿ. ಲೈವ್ ಆಗಿರುವ ಸ್ಟೋರಿನ ಕತೆ ಮೂಲಕ ನಿಮ್ ಜೊತೆ ಹಂಚ್ಕೊಂತಾ ಇದ್ದೀನಿ. ಯಾಕಪ್ಪ ಅಂದಾಗ ಪ್ರಾಪರ್ಟಿಗಳಲ್ಲಿ ಹೀಗೆಲ್ಲಾನು ಮೋಸ ಮಾಡ್ತಾರೆ ಅನ್ನೋದನ್ನ ತಿಳಿಸ್ಕೊಡಕ್ಕಂತಾನೆ ಈ ವಿಡಿಯೋ. ಯಾಕಪ್ಪ ಈ ತರ ವಿಡಿಯೋ ಮಾಡ್ತಾ ಇದೀನಿ ಅಂತ ನನ್ಗೂ ಒಂದೊಂದ್ಸತಿ ಅನ್ಸುತ್ತೆ. ಬಟ್ ನಮ್ಗೆ ಗೊತ್ತಿರೋದನ್ನ ನಾಲ್ಕು ಜನ ಕೇಳಿದ್ರೆ ಒಳ್ಳೇದಾಗಬಹುದು ಅನ್ನೋ ಒಂದು ಒಳ್ಳೆ ಉದ್ದೇಶದಿಂದ ಅಷ್ಟೇ ಹೊರತು ಬೇರೆ ಏನಿಲ್ಲ. ಒಳ್ಳೆ ತಿಳ್ಕೊಂಡ್ರೆ ಒಳ್ಳೇದು, ಕೆಟ್ಟದ್ದು ತಿಳ್ಕೊಂಡ್ರೆ ಕೆಟ್ಟದ್ದು, ಅವ್ರವ್ರಿಗೆ ಬಿಟ್ಟಿದ್ದು. ಏನಂತೀರಾ? ರೆವಿನ್ಯೂ ಪ್ರಾಪರ್ಟಿಗಳ ಬಗ್ಗೆ, ರೆವಿನ್ಯೂ ಸೈಟ್ಗಳ ಬಗ್ಗೆ ಹಲವಾರು ವಿಡಿಯೋಗಳು ಮಾಡಿದ್ದೀನಿ, ಅವೇರ್ನೆಸ್ ಕೊಟ್ಟಿದ್ದೀನಿ. ಸೊ ಅದೇ ತರದ ಒಂದು ರೆವಿನ್ಯೂ ಸೈಟು ಒಬ್ಬ ಡೆವಲಪರು ನಂದೇ ಜಮೀನು, ನಾನೇ ಡೆವಲಪ್ ಮಾಡಿರುವ ಲೇಔಟು, ಚಿಕ್ಕದು ಚಿಕ್ಕದು ಒಂದು 13-15 ಸೈಟು ಇರುವ ಒಂದು ಲೇಔಟು ರೆವಿನ್ಯೂದು. ಸೊ ಅಲ್ಲಿ ನಂದು ಒಂದು ಸೈಟು ಖಾಲಿ ಇದೆ ಸರ್, ಆ ಸೈಟ್ನ ನಿಮಗೆ ಕೊಡ್ತೀನಿ. ಅದು ರೋಡ್ ಸೈಡ್ ಇದೆ, ಈಗ ಡೆವಲಪ್ಮೆಂಟ್ ಆಗಿದೆ, ಹಾಗಾಗಿದೆ ಈಗಾಗಿದೆ, ಪಂಚಾಯಿತಿಲಿ ಈ ಖಾತಾನೂ ಮಾಡಿಸ್ತಾ ಇದ್ದೀನಿ, ರೆವಿನ್ಯೂ ಸೈಡ್ಗೆ ಪಂಚಾಯಿತಿಲಿ ಈ ಖಾತಾನೂ ಮಾಡಿಸ್ತಾ ಇದ್ದೀನಿ, ಈ ಖಾತಾನೂ ಬರುತ್ತೆ. ಸೊ ನೀವು ತಗೊಂಡ್ರಿ ಅಂದ್ರೆ ಚೆನ್ನಾಗಿರುತ್ತೆ ಅಂತ ಒಂದು ಒಳ್ಳೆ ಬಿಸ್ನೆಸ್ ಐಡಿಯಾ ಕೊಟ್ಟು, ಸೊ ಹಾಗಿದೆ ಹೀಗಿದೆ ಅಂತೆಲ್ಲ ಹೇಳಿ ಪರ್ಚೇಸರ್ಗೆ ಒಂದು ಲೆವೆಲ್ಗೆ ಆ ಪ್ರಾಪರ್ಟಿನ ತಗೊಬೇಕು ಅಂತ ಮೈಂಡ್ ಫಿಕ್ಸ್ ಮಾಡಿಸ್ತಾನೆ. ಸೊ ರೇಟ್ ಎಲ್ಲ ಫೈನಲೈಸ್ ಆಗುತ್ತೆ. ಸೊ ಟೋಕನ್ ಅಡ್ವಾನ್ಸು ಎಷ್ಟು ಕೊಟ್ಟಿರ್ಬೋದು? ಜನರಲ್ ಆಗಿ ಒಂದು ಪ್ರಾಪರ್ಟಿಗೆ ನೀವು ಟೋಕನ್ ಅಡ್ವಾನ್ಸ್ ಎಷ್ಟು ಕೊಡ್ತೀರಾ? ಒಂದು 20,000, ಒಂದು 10,000, ಒಂದು 50,000. ಈ ಪಾರ್ಟಿ ಟೋಕನ್ ಅಡ್ವಾನ್ಸ್ 2 ಲಕ್ಷ ಕೊಟ್ಟಿದ್ದಾನೆ. 2 ಲಕ್ಷ ಕೊಟ್ಬಿಟ್ಟು ಡಾಕ್ಯುಮೆಂಟ್ಗಳನ್ನ ತಗೊಂಡು ಒಂದು ಒಪಿನಿಯನ್ ತಗೊಳ್ಳೋಣ ಅಂತ ಲೀಗಲ್ ಒಪಿನಿಯನ್ ಹತ್ರ ಹೋಗಿದ್ದಾರೆ. ಲೀಗಲ್ ಒಪಿನಿಯನ್ ಹತ್ರ ಹೋದಾಗ ಸೊ ಅವರು ಡಾಕ್ಯುಮೆಂಟ್ಸ್ ಎಲ್ಲ ನೋಡಿ, ಸೊ ರೆವಿನ್ಯೂ ಸೈಟ್ ಇರೋದ್ರಿಂದ ನೀನು ಮದರ್ ಡೀಡಿಂದ ತೆಗೆದ್ರೆ ಚೆನ್ನಾಗಿರುತ್ತೆ, ಸೊ ನಿಮ್ಮ ಸೆಲ್ಲರ್ಗೆ ಹೇಳಿ ಮದರ್ ಡೀಡ್ ಡಾಕ್ಯುಮೆಂಟ್ ಕೊಡಕ್ಕೆ ಹೇಳಿ ಅಂದಾಗ ಅವ್ರ ಹತ್ರ ನನ್ನ ಹತ್ರ ಇಲ್ಲ ಅಂತ ವಾದ ಮಾಡ್ತಾರೆ. ಸೊ ವಾದ ಮಾಡಿದಾಗ ಸೊ ರೆಕಾರ್ಡ್ನಲ್ಲಿ ನಂಬರ್ಗಳಿರ್ತವೆ, ಆ ನಂಬರ್ಗಳನ್ನೆಲ್ಲ ಹೈಲೈಟ್ ಮಾಡಿದಾಗ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಹಳೆ ರೆಕಾರ್ಡ್ಗಳಲ್ಲಿ ಇರುತ್ತೆ, ಇದನ್ನ ನೀವು ತೆಗ್ಸಿದ್ರೆ ಚೆನ್ನಾಗಿರುತ್ತೆ. ಏನಕ್ಕೆ ಅಂದಾಗ ಸೊ ಮೂಲ ಜಮೀನು ಸರ್ಕಾರದ ಯಾರ್ದು ಅನ್ನೋದು ನನಗೆ ಗೊತ್ತಾಗಬೇಕು ಅಂತ ಅವರು ಒಂದು ಪಾಯಿಂಟ್ನ ರೇಸ್ ಮಾಡ್ತಾರೆ. 2-3 ದಿನ ಆದ್ಮೇಲೆ ಅವರಿಗೆ ಮೂಲ ದಾಖಲಾತಿ ರಿಜಿಸ್ಟರ್ ಆಗಿರುವ ಪತ್ರ ಒಂದು ಕಾಪಿ ಸಿಗುತ್ತೆ. ಆ ಕಾಪಿನ ಸ್ಟಡಿ ಮಾಡುವಾಗ ಅವ್ರಿಗೆ ಕೆಲವು ಇನ್ಫಾರ್ಮೇಶನ್ಗಳು ಹೈಲೈಟ್ ಆಗ್ತದೆ. ಸೊ ಅವರು ಆಶ್ಚರ್ಯ ಆಗ್ತಾರೆ. 1913ರಲ್ಲೇ ಆ ಪ್ರಾಪರ್ಟಿಗೆ ಕೋರ್ಟಿಂದ ಕೇಸ್ ಆಗಿ ಒಂದು ಟ್ರಸ್ಟ್ಗೆ ಸೇರಿರುತ್ತೆ. ಆ ಟ್ರಸ್ಟ್ ಅವರು ಕೆಲವು ಜನಗಳಿಗೆ ವ್ಯವಸಾಯ ಮಾಡಲಿ ಅಂತ ಆ ಜಾಗನ ಕೊಟ್ಟಿರ್ತಾರೆ. ಇಲ್ಲಿವರೆಗೂ ನೋಡಿರೋರಿಗೆ ಕೆಲವು ಅರ್ಥ ಆಗಿರುತ್ತೆ. ಇನ್ನೂ ನೀಟಾಗಿ ಅರ್ಥ ಆಗಬೇಕು ಅಂದ್ರೆ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗಿ, ಇನ್ಫಾರ್ಮೇಶನ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ನೀವು ಯೋಚನೆ ಮಾಡ್ಬೋದು, ಅಲ್ಲ ಸರ್ 13 ಸೈಟು ಅಂದ್ರಿ, 1913 ಅಂತ ಇದ್ದೀರಾ, ಕೋರ್ಟು ಕೇಸು ಅಂತ ಇದ್ದೀರಾ, 13 ಸೈಟ್ಗೆ ಕೋರ್ಟು ಕೇಸು ಎಲ್ಲ ನಡೀತದ ಅಂತ ನಿಮಗೆ ತಲೆಯಲ್ಲಿ ಓಡ್ಬೋದು. ಮೂಲ ದಾಖಲಾತಿಗೆ ಅಂತ ಹೋದಾಗ ಸೊ ಜಮೀನು 4 ಎಕರೆ ಇರ್ಬೋದು, 7 ಎಕರೆ ಇರ್ಬೋದು, 10 ಎಕರೆ ಇರ್ಬೋದು, ಆಮೇಲೆ ಅದು ಪೀಸ್ ಆಗೋದು. ಸೊ ಮೂಲ ದಾಖಲಾತಿಗಳು ಹೇಗಪ್ಪ ಇರುತ್ತೆ ಅಂದಾಗ ಆ ಜಮೀನಿನ ಒಟ್ಟು ವಿಸ್ತೀರ್ಣ ಎಷ್ಟು ಎಕರೆಗಳು ಆ ಥರ ಬರೋದು. ಸೊ ಅರ್ಥ ಆಗಿರ್ಬೇಕು ನಿಮ್ಗೆ ಇವಾಗ. ರೀತಿಯ ಡಾಕ್ಯುಮೆಂಟ್ಗಳನ್ನ ರಿಸರ್ಚ್ ಮಾಡುವಾಗ ಸೆಲ್ಲರ್ ಎಂತ ಕಿಲಾಡಿ, ಎಂತ ಟ್ಯಾಲೆಂಟ್ ಪರ್ಸನ್ ಅಂದ್ರೆ, ಸೊ ಪರ್ಚೇಸರ್ನ ಕನ್ವಿನ್ಸ್ ಮಾಡ್ಬಿಟ್ಟು ಡಾಕ್ಯುಮೆಂಟ್ ಹುಡುಕೋದು ಹುಡುಕ್ತಾ ಇರಲಿ, ನಾವು ನೀವು ಕರೆಕ್ಟಾಗಿದ್ರೆ ಯಾವ್ದು ತೊಂದರೆ ಇರಲ್ಲ, ಒಂದು ಅಗ್ರಿಮೆಂಟ್ ಹಾಕೊಂಬಿಡೋಣ ಅಂದ್ಬಿಟ್ಟು ಮಾತುಕತೆ ಮಾಡಿ ಒಂದ್ 4 ಜನನ ಸೇರಿಸಿ ಸೇಲ್ ಅಗ್ರಿಮೆಂಟ್ ಹಾಕೊಂಬಿಡೋಣ ಅಂದ್ಬಿಟ್ಟು ಸೇಲ್ ಅಗ್ರಿಮೆಂಟ್ ಅಲ್ಲಿ ಅಡ್ವಾನ್ಸ್ ಆಗಿ 2 ಲಕ್ಷ ತಗೊಂಡಿದ್ದೀನಿ, ಇವಾಗ 20 ಲಕ್ಷ ತಗೊಂತ ಇದ್ದೀನಿ, ಟೋಟಲ್ 22 ಲಕ್ಷ, ಪ್ರಾಪರ್ಟಿ ವ್ಯಾಲ್ಯೂ 42 ಲಕ್ಷ, ರಿಮೈನಿಂಗ್ 20 ಲಕ್ಷ ಇದೆ, ಅದನ್ನ ಸೇಲ್ ಡಿ ಟೈಮಲ್ಲಿ ತಗೊಳ್ಳೋಣ ಅಂತೆಲ್ಲ ಒಂದು ಸೇಲ್ ಅಗ್ರಿಮೆಂಟ್ನ ರೆಡಿ ಮಾಡೇ ಬಿಡ್ತಾನೆ. ಸೊ ಪರ್ಚೇಸರು ಈ 22 ಲಕ್ಷನೂ ಹೇಗಪ್ಪ ಸಂದಾಯ ಮಾಡಿದ್ದಾನೆ ಅಂದಾಗ ಕ್ಯಾಶ್ ಮೂಲಕ ರೀ. ಸೆಲ್ಲರು ಪರ್ಚೇಸರು ಮಾಡಿರುವ ಮ್ಯೂಚುವಲ್ ಅಗ್ರಿಮೆಂಟು ಈ ಲೀಗಲ್ ಒಪಿನಿಯನ್ಗೆ ಗೊತ್ತೇ ಇರಲ್ಲ. ಸೊ ಅವರು ಎಲ್ಲ ಕಲೆಕ್ಟ್ ಮಾಡ್ತಾರೆ, ಕೆಲವು ಡಾಕ್ಯುಮೆಂಟ್ನು ಕಲೆಕ್ಟ್ ಮಾಡ್ತಾರೆ. ಯಾವ್ದಪ್ಪ ಅದು ಅಂದಾಗ ರೆವಿನ್ಯೂ ಲೇಔಟ್ ಅಂದಾಗ ಒಂದು ರಫ್ ಸ್ಕೆಚ್ ಮಾಡಿರ್ತಾರೆ, ಅದನ್ನು ತಗೊಂಡಿರ್ತಾರೆ. ಈ ರಫ್ ಸ್ಕೆಚ್ ಅಲ್ಲಿ ಏನಪ್ಪ ಮೆನ್ಷನ್ ಆಗಿರುತ್ತೆ ಅಂದಾಗ ಆ ಲೇಔಟ್ ಅಲ್ಲಿ ರೋಡು ಗೀಡು ಬಿಟ್ಟು 13 ಸೈಟು ಅಂತಾರೆ. ಬಟ್ ಜಮೀನು ಇವ್ರು ತಗೊಂಡಿರೋದಕ್ಕೂ ಲೇಔಟ್ ಮಾಡಿರೋದಕ್ಕೂ ಸ್ಕ್ವೇರ್ ಫೀಟು ಡಿಫ್ರೆನ್ಸ್ಗಳಿರ್ತವೆ. ಲ್ಯಾಂಡ್ ಓನರು 13 ಸೈಟ್ ಮಾಡವನೆ. ಸೊ 13 ಸೈಟು ಅಂದ್ರೆ ಅಮ್ಮಮ್ಮ ಅಂತ ಇಟ್ಕೊಳ್ಳಿ, 1200 ಸ್ಕ್ವೇರ್ ಫೀಟು ಅಂದ್ರೆ ಒಂದು 13-14 ಕುಂಟೆ ಅಂತ ಇಟ್ಕೊಳ್ಳೋಣ. ಬಟ್ ಸೆಲ್ಲರು ಅವನಿಗೆ ರಿಜಿಸ್ಟರ್ ಆಗಿರೋದು ಬರೀ 10 ಕುಂಟೆ ಆಗಿರುತ್ತೆ. ಇನ್ 3 ಕುಂಟೆ ಎಕ್ಸ್ಟ್ರಾ ಎಲ್ಲಿಂದ ಸಿಕ್ತು? ಒಂದು ರೆವಿನ್ಯೂ ಲೇಔಟ್ ಮಾಡುವಾಗ ರೋಡ್ ಆಗಲಿ ಸೈಟ್ ಆಗಲಿ ಆ ಅವನ ಜಮೀನೊಳಗೆ ಮಾಡಬೇಕು ಅಲ್ವರಾ? ಎಕ್ಸ್ಟ್ರಾ 3 ಕುಂಟೆದು ಜಾಸ್ತಿ ಬಂದಿರುತ್ತೆ. ಇದೆಲ್ಲ ಪಾಯಿಂಟ್ ಔಟ್ ಮಾಡ್ಬಿಟ್ಟು ಲೀಗಲ್ ಒಪಿನಿಯನ್ ಅವನು ಏನಪ್ಪ ಮಾಡ್ತಾನಂದಾಗ ಪರ್ಚೇಸರ್ನ ಕರ್ಸ್ಬಿಟ್ಟು ಇದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾನೆ. ಇದನ್ನೆಲ್ಲ ಕೇಳಿದ ಪರ್ಚೇಸರು ಒಂಥರ ಗಾಬರಿಯಾಗಿ ಹೋಗ್ತಾನೆ, ಶಾಕ್ ಹೋಗ್ತಾನೆ. ಇಲ್ಲ ಸರ್, ನಾನು ನಿಮ್ಗೆ ಗೊತ್ತಿಲ್ದಿರೇ ಒಂದು ಅಗ್ರಿಮೆಂಟ್ ಹಾಕೊಂಡು 22 ಲಕ್ಷ ರೂಪಾಯಿ ಕೊಟ್ಬಿಟ್ಟಿದ್ದೀನಿ, ಈಗ ನಾನು ಏನು ಮಾಡಲಿ, ನಾನು ಆ ಸೈಟ್ ತಗೊಳ್ಳೇಬೇಕು, ಯಾಕಂದರೆ ರೋಡ್ ಕಾರ್ನರ್ ಇರೋದ್ರಿಂದ ನಾನು ತಗೊಳ್ಳೇಬೇಕು. ಸರಿ ಆಯ್ತಪ್ಪ, ಇಷ್ಟೆಲ್ಲ ಆಗಿದೆ ಅಲ್ವಾ, ಆಗಿದ್ರು ನೀನು ತಗೊಳ್ಳೇಬೇಕು ಅಂದಾಗ ಆ ಜಾಗದ ಮೆಷರ್ಮೆಂಟ್ ಮಾಡ್ಬಿಟ್ಟು ನೀನು ಹದ್ಬಸ್ತು ಮಾಡ್ಕೋ. ಹದ್ಬಸ್ತು ಅಂದಾಗ ಈ ಸೊತ್ತು ಈ ಪಾರ್ಟಿಗೆ ಸಂಬಂಧವಾದದ್ದು, ಸೇಲ್ ಮಾಡೋಕ್ಕೆ ರೆಡಿ ಇದೆ ಅಂತ ಒಂದು ಬೋರ್ಡ್ ಹಾಕ್ಸು ಅಂತಾನೆ. ಆದರೆ ಸೆಲ್ಲರು ಪೊಸಿಷನ್ ಒಳಗೆ ಹೋಗಕ್ಕೆ ಬಿಡ್ತಾ ಇಲ್ಲ ರೀ. ಅವಾಗ ಗೊತ್ತಾಗುತ್ತೆ ಪರ್ಚೇಸರ್ಗೆ ನಾನು ಮೋಸ ಹೋಗ್ಬಿಟ್ಟಿದ್ದೀನಿ ಅಂತ. ಸೊ ಈ ರೀತಿಯಾದ ಹಲವಾರು ನಿದರ್ಶನಗಳು, ಘಟನೆಗಳನ್ನ ಕೇಳಿರ್ತೀವಿ, ನೋಡಿರ್ತೀವಿ ಅಲ್ವರ? ಸೊ ಗೊತ್ತಿದ್ರು ತಿರ್ಗಾ ಹೋಗಿ ಅದೇ ಹಳ್ಳಕ್ಕೆ ನಾವು ಬೀಳ್ತಾ ಇರ್ತೀವಿ. ಈ ರೀತಿಯಾದ ಅವೇರ್ನೆಸ್ಗಳನ್ನ ನೀವು ಬರ್ಸ್ಕೊಳ್ಳಿ. ಯಾಕಂದ್ರೆ ಪ್ರಾಪರ್ಟಿ ಈ ನಡುವೆ ಏನಪ್ಪ ಆಗಿದೆ ಅಂದಾಗ ಒಂದು ಆಸೆ ಆಗ್ಬಿಟ್ಟಿದೆ, ಅವ್ರ ಹತ್ರ ಇದೆ ನಾವು ಮಾಡೋಣ, ಇಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಡಬಲ್ ಆಯ್ತದೆ, ರೆವಿನ್ಯೂ ಪ್ರಾಪರ್ಟಿಗಳಲ್ಲೇ ರೀ ಡಬಲ್ ಆಗೋದು, ಇನ್ಯಾವ್ದ್ರಲ್ಲೂ ಆಗಲ್ಲ ಅನ್ನೋ ಮೈಂಡ್ ಸೆಟ್ನ ಜನ ತಗೊಂಡ್ಬಿಟ್ಟಿದ್ದಾರೆ. ನೀವು ಕಷ್ಟ ಬಿದ್ದು ಸಂಪಾದನೆ ಮಾಡಿರೋ ದುಡ್ಡನ್ನ ಕೆಲವೇ ದಿನಗಳಲ್ಲಿ ಕಳ್ಕೊಬೇಕು ಅಂದ್ರೆ ಹಿಂಗ್ ಹೋಗ್ಬಿಡ್ತದೆ ಈ ತರ.